ಬೆಳಿಗ್ಗೆನೆ ಬಿಸಿ ಬಿಸಿಯಾಗಿ ದೋಸೆ ಚಟ್ನಿ ಎಲ್ಲಾನು ಮಾಡಿಟ್ಟು ಚಂದ್ರಿಕಾ ಹಾಲ್ಗೆ ಬಂದ್ಲು. ಹಾಲಲ್ಲಿರುವ ಕ್ಲಾಕ್ನ ನೋಡಿದ್ಲು. ಆವಾಗ ಗಂಟೆ 9 ಆಗಿತ್ತು. ಚಂದ್ರಿಕಾ ಅದನ್ನ ನೋಡಿ ಟೆನ್ಷನ್ ಆಗಿ, ಅರೇ ಅಷ್ಟ್ ಬೇಗ 9 ಗಂಟೆ ಆಗ್ಬಿಡ್ತಾ? ಮಾಧವಯ್ಯ ಮಾಸ್ಟರ್ ಅವರು 9 ಗಂಟೆಗೆ ಮನೆಗೆ ಬರೋಕ್ ಹೇಳಿದ್ರು. ಆದ್ರೆ ತಂಗಿ ಇನ್ನೂ ಎದ್ದೇಳೇ ಇಲ್ವಲ್ಲ? ಏನಪ್ಪಾ ನನ್ ಜೀವನ, ಬೆಳಿಗ್ಗೆ ಎದ್ದಾಗ್ಲಿಂದ ನಿದ್ರೆ ಮಾಡೋ ತನಕ ಈ ರೀತಿ ಓಡ್ಕೊಂಡೇ ಇರ್ಬೇಕಾ ಹಾಗಂತ ಅನ್ಕೊಂಡು ಚಂದ್ರಿಕಾ ತಕ್ಷಣ ಮನೆ ಹಿಂಭಾಗಕ್ಕೆ ಬಂದ್ಲು. ಆವಾಗ ಬಾತ್ರೂಮಲ್ಲಿ ಇದ್ದ ಸ್ಟೂಲಲ್ಲಿ ಕೂತ್ಕೊಂಡು ಹರಿತಾ ನಿದ್ರೆ ಮಾಡ್ತಿದ್ಲು. ಚಂದ್ರಿಕಾ ಕೋಪದಿಂದ, ಇವಳು ಯಾಕಪ್ಪ ಈ ರೀತಿ ಮಾಡ್ತಾ ಇದ್ದಾಳೆ? ಯಾವಾಗ ಬೇಕಾದ್ರೂ ಎಲ್ ಬೇಕಾದ್ರೂ ನಿದ್ರೆ ಮಾಡ್ತಾನೆ ಇರ್ತಾಳೆ. ನನ್ ಕಷ್ಟನ ನನ್ನ ತಂಗಿ ಯಾವಾಗ ಅರ್ಥ ಮಾಡ್ಕೊಂಡು ನನಗೆ ತಕ್ಕಂಗೆ ನಡ್ಕೊಳ್ತಾಳೋ ಏನೋ ಹಾಗಂತ ಚಂದ್ರಿಕಾ ಸ್ವಲ್ಪ ಕೂಡ ಆಲಸ್ಯ ಮಾಡದೆ ಅಲ್ಲಿರುವ ವಾಟರ್ ಪೈಪನ್ನ ಓಪನ್ ಮಾಡಿ ಹರಿತಾ ಮೇಲೆ ನೀರು ಇದ್ಲು. ಒಳ್ಳೆ ನಿದ್ರೆಯಲ್ಲಿದ್ದ ಹರಿತಾ ಅವಳ ಮೇಲೆ ನೀರ್ ಬಿದ್ದ ತಕ್ಷಣ ಬೆಚ್ಚಿ ಬಿದ್ದು ಎಚ್ಚರವಾದ್ಲು. ಅವಳ ಕೋಪ ಬಂದ್ರೂ ಕೂಡ ಅವಳ ಅಕ್ಕನೇ ನೀರು ಉಯ್ತಾ ಇರೋದನ್ನ ನೋಡಿ ಶಾಂತವಾಗಿ, ನೀನಾ ಅಕ್ಕ? ಹೌದ್ ಕಣೆ, ನಾನೇ. 8 ಗಂಟೆಗೆ ಎಬ್ಸಿ ಸ್ನಾನ ಮಾಡಿ ಬಾರೆ ಅಂತ ಹೇಳಿದ್ರೆ ಇಷ್ಟೊತ್ತು ಕೂತ್ಕೊಂಡು ನಿದ್ರೆ ಮಾಡ್ತಾ ಇದೀಯಾ? ಬೇಗ ಸ್ನಾನ ಮಾಡಿ ಬಾ, ಅಲ್ಲಿ ಮಾಸ್ಟರ್ ನಮಗೋಸ್ಕರ ಕಾಯ್ತಾ ಇದ್ದಾರೆ ಹಾಗಂತ ಹೇಳಿ ನೀರು ಉಯ್ಯೋದನ್ನ ನಿಲ್ಸಿದ್ಲು. ಅಕ್ಕ, ನಾನ್ ಲೇಟ್ ಆಗೋದಕ್ಕೆ ಕಾರಣ ನಾನಲ್ಲ, ನೀನು. ನಾನಾ? ನಾನ್ ಹೇಗೆ ಕಾರಣ? 9 ಗಂಟೆಗೆ ಮಾಸ್ಟರ್ ಮನೆಗೆ ಹೋಗ್ಬೇಕು ಅನ್ನೋದ್ರಿಂದ ತಾನೇ ನಿನ್ನನ್ನ 8 ಗಂಟೆಗೆಲ್ಲ ನಾನು ಎಬ್ಸಿದ್ದು. ಎಬ್ಬಿಸ್ದೆ ಸರಿ, ಆದ್ರೆ ನಾನು ಸೋಮಾರಿ ಅನ್ನೋದನ್ನ ನೀನು ಮರ್ತೋದೆ ಅಲ್ವಾ? ಅದಕ್ಕೆ ನೀನೇ ಕಾರಣ ಅಂತ ಹೇಳ್ತಾ ಇದ್ದೀನಿ ಹಾಗಂತ ಹರಿತ ಹೇಳಿದಾಗ ಚಂದ್ರಿಕಾ ಎರಡ್ ಕೈಯನ್ನ ಬಾಯಲ್ಲಿಟ್ಕೊಂಡು ತನ್ನ ತಂಗಿನ ನೋಡಿ, ಅಮ್ಮ ತಂಗಿ, ನಿನ್ ಸೋಮಾರಿತನ ಗೊತ್ತಿದ್ರು ಕೂಡ ನಾನು ನಿನ್ನ ಹಾಗೆ ಬಿಟ್ಟೆ ನೋಡು. ನಿಜವಾಗ್ಲು ನಾನೇ ತಪ್ಪು ಮಾಡ್ದೆ. ಸ್ನಾನ ಮಾಡಿ ಬಂದ್ರೆ ಊಟ ಮಾಡಿ ಹೋಗ್ಬೋದು. ಅಕ್ಕ, ನೀನ್ ಹೇಳಿದೆಲ್ಲ ನಡಿಬೇಕಂದ್ರೆ ಮೊದ್ಲು ನನ್ನ ಬ್ರಷಲ್ಲಿ ಪೇಸ್ಟ್ ಹಾಕಿ ಕೊಡು, ಹಾಗೇನೆ ಸ್ನಾನ ಮಾಡಕ್ಕೆ ಸೋಪ್ ತಗೊಂಡ್ ಬಂದಿಡು, ಹಾಗೇನೆ ಟವಲ್ನ ತಗೊಂಡ್ ಬಂದು ಡೋರ್ ಮೇಲೆ ಹಾಕು, ಹೀಗೆ ಎಲ್ಲಾನು ಮಾಡ್ಬೇಕು. ಇನ್ನೊಂದಕ್ಕ ಹಾಗಂತ ಹರಿತಾ ಹೇಳ್ತಾ ಇದ್ದಾಗ ಚಂದ್ರಿಕಾ ಒಂದ್ ಕೈಯಲ್ಲಿ ಪೇಸ್ಟ್ ಇರೋ ಬ್ರಷ್, ಇನ್ನೊಂದ್ ಕೈಯಲ್ಲಿ ಸೋಪ್, ಹಾಗೇನೆ ಹೆಗಲ್ ಮೇಲೆ ಟವಲ್ನ ತಗೊಂಡ್ ಬಂದ್ಲು. ಹರಿತಾ, ನೀನ್ ಹೇಳ್ತಾ ಇರುವಾಗ್ಲೇ ನಾನು ಎಲ್ಲಾನು ತಗೊಂಡ್ ಬಂದ್ಬಿಟ್ಟೆ. ಬೇಗ ಸ್ನಾನ ಮಾಡಿ ಹೊರಗಡೆ ಬರೆ, ನಾನು ಹೋಗಿ ಸ್ಕೂಟಿ ಒರೆಸ್ತೀನಿ. ನನ್ನಕ್ಕ ತುಂಬಾ ಒಳ್ಳೆ ಅಕ್ಕ ಹಾಗಂತ ಹೇಳಿ ಚಂದ್ರಿಕಾ ಕೈಯಿಂದ ಬ್ರಷ್ ತಗೊಂಡ್ಲು ಹರಿತಾ. ಚಂದ್ರಿಕಾ ತುಂಬಾನು ಸಂತೋಷದಿಂದ ಮನೆಯಿಂದ ಹೊರಗಡೆ ಇರುವ ಹಳೆ ಸ್ಕೂಟಿ ಹತ್ರ ಬಂದ್ಲು. ಆವಾಗ ಸೂಪರ್ ಆಗಿರುವ ಒಂದು ಬೈಕಲ್ಲಿ ವರುಣ್ ಅನ್ನುವ ಹುಡುಗ ಬಂದಿದ್ದ. ಕನ್ನಡಕ ಹಾಕೊಂಡು ನೋಡಕ್ಕೆ ಹೀರೋ ತರಾನೇ ಇದ್ದ. ಇಲ್ಲಿ ಕ್ಯಾಟ್ರಿಂಗ್ ಮಾಡುವ ಅಕ್ಕ ತಂಗಿ? ಆ ನಾವೇ. ಹೇಳಿ, ಏನ್ ಫಂಕ್ಷನ್, ಎಲ್ಲಿ ಫಂಕ್ಷನ್, ಯಾವಾಗ, ನಿಮಗೆ ಏನೇನ್ ಅಡಿಗೆ ಬೇಕು, ಯಾವ ಥರದ ಲಿಸ್ಟ್ ಬೇಕು, ಏನಾನ ಹೇಳಿದ್ರೆ ನಾವು ಮಾಡ್ತೀವಿ ಹಾಗಂತ ಹೇಳ್ತಾ ಇದ್ದ ಚಂದ್ರಿಕಾನ ಅವನು ಹಾಗೇನೆ ನೋಡ್ತಾ ಇದ್ದ.
ನೀವ್ ಈ ಥರ ಬ್ರೇಕೇ ಕೊಡದೆ ಮಾತಾಡ್ತಾ ಇದ್ರೆ ನಾನ್ ಹೇಗೆ ಹೇಳೋದ್ರಿ? ಹಾಗಂತ ಹೇಳಿದಾಗ ಚಂದ್ರಿಕಾ ಸ್ವಲ್ಪ ಕೋಪದಿಂದ ನೋಡಿದ್ಲು. ಇಲ್ನೋಡಿ, ನಾನು ರಾಘವಯ್ಯ ಮಾಸ್ಟರ್ ಮಗ. ಅಪ್ಪ ನಿಮ್ಮನ್ನ 9 ಗಂಟೆಗೆ ಬರಕ್ ಹೇಳಿದ್ರಂತೆ, ನೀವು ಬಂದಿಲ್ಲ, ಅದಕ್ಕೆ ನನ್ನನ್ನು ಕಳ್ಸಿದ್ರು. ಹಾಗಂತ ವರುಣ್ ಹೇಳಿದಾಗ ಚಂದ್ರಿಕಾ, ಅಷ್ಟರಲ್ಲಿ 9 ಗಂಟೆ ಆಯ್ತಾ? ಸಾರಿ, ನನ್ನ ತಂಗಿಯಿಂದಾನೇ ಇದೆಲ್ಲ ಲೇಟ್ ಆಗಿದ್ದು. ಸರಿ, ಹಣನ ಲಿಸ್ಟ್ನು ಮಾಸ್ಟರ್ ಕೊಟ್ರಾ? ಆ, ಕೊಟ್ಟಿದ್ದಾರೆ. ಹಾಗಂತ ಲಿಸ್ಟ್ ಹಾಗೂ ಹಣ ಕೊಟ್ಟ ವರುಣ್. ಚಂದ್ರಿಕಾ ಸಂತೋಷಪಟ್ಲು. ಬರಕ್ಕೆ ಲೇಟ್ ಮಾಡಿದ ಹಾಗೆ ಅಡಿಗೆ ಮಾಡೋಕ್ಕೂ ಲೇಟ್ ಮಾಡಬೇಡಿ. ನಮ್ಮ ರಿಲೇಷನ್ಸಲ್ಲಿ ಇರೋರು ಎಲ್ರೂ ಕೂಡ ಸುಮಾರು ತಿನ್ನೋರು, ಬಂದಾಗ್ಲೇನೆ ಏನಾದ್ರು ತಿಂತಾನೆ ಇರ್ತಾರೆ. ಹಾಗಂತ ತಮಾಷೆ ಮಾಡ್ದ ವರುಣ್. ಚಂದ್ರಿಕಾ ಕೋಪದಿಂದ ಗುರಾಯಿಸಿದ್ಲು. ಆವಾಗ ವರುಣ್ ಅಲ್ಲಿಂದ ಹೋದ. ಹರಿತಾ ಸ್ನಾನ ಮಾಡಿ ಬಂದ್ಲು. ಯಾರಕ್ಕ ಅದು? ನಮ್ಮ ಮಾಸ್ಟರ್ ಮಗ ಕಣೆ, ನಾವು ಹೋಗಕ್ ಲೇಟ್ ಆಯ್ತು ಅಂತ ಅವನ ಹತ್ರ ಹಣ ಲಿಸ್ಟ್ ಎಲ್ಲಾನು ಕೊಟ್ ಕಳ್ಸಿದಾರೆ. ನಾವಿನ್ನು ಲೇಟ್ ಮಾಡಬಾರ್ದು, ಬೇಗ ಮಂಟಪಕ್ಕೆ ಹೋಗಿ ಏನೇನ್ ಅಡಿಗೆ ಮಾಡ್ಬೇಕು ಅಂತ ನೋಡಿ ಎಲ್ಲಾನು ರೆಡಿ ಮಾಡ್ಬೇಕು. ನಾನು ಯಾವಾಗ್ಲೂ ರೆಡಿ ಆದೆ, ನೀನ್ ಹಾಕಿಟ್ಟಿದ್ದ ದೋಸೆ ತಿಂದೆ, ನೀನೇ ಲೇಟು. ನಾನೇ ಲೇಟು ಅಷ್ಟೇ ತಾನೇ? ಪರವಾಗಿಲ್ಲ, ನಾನು ಹೋಗಿ ಬ್ಯಾಗ್ ತಗೊಂಡ್ ಬರ್ತೀನಿ, ನೀನ್ ಹೋಗಿ ಸ್ಕೂಟಿನ ಕ್ಲೀನ್ ಮಾಡು. ಹಾಗಂತ ಚಂದ್ರಿಕಾ ಮನೇಲಿರುವ ಅವಳ ತಾಯಿ ಫೋಟೋ ಹತ್ರ ಬಂದ್ಲು. ಅವಳ ತಾಯಿ ಫೋಟೋ ನೋಡಿ ಕೈ ಮುಗ್ದು, ಅಮ್ಮ, ಈ ಫಂಕ್ಷನಲ್ಲೂ ಕೂಡ ಕೆಟ್ಟ ಹೆಸರು ಏನು ಬರ್ಬಾರ್ದಮ್ಮ ಹಾಗಂತ ಬೇಡ್ಕೊಂಡಾಗ ಫೋಟೋದಲ್ಲಿದ್ದ ಅವ್ರ ತಾಯಿ ಮಾತಾಡಿದ್ರು. ಅಮ್ಮ ಚಂದ್ರಿಕಾ, ನಿನ್ನ ಕೈಯಲ್ಲಿ ಮಾಂತ್ರಿಕ ಶಕ್ತಿ ಇರೋ ತನಕ ನೀನು ಏನ್ ಅಡ್ಗೆ ಮಾಡಿದ್ರು ಎಲ್ರೂ ಏನೂ ಹೇಳಲ್ಲಮ್ಮ. ಆಹಾ ಓಹೋ ಚೆನ್ನಾಗಿದೆ ಅಂತ ನಿನ್ನನ್ನ ಮೆಚ್ಕೊಳ್ತಾರೆ. ನೀನು ಹೆದ್ರಬೇಡ, ಹೋಗಿ ಅಡ್ಗೆ ಕೆಲ್ಸ ಶುರು ಮಾಡು. ತುಂಬಾ ಧನ್ಯವಾದ ಅಮ್ಮ. ಆದ್ರೆ ನನಗೆ ಮಾಂತ್ರಿಕ ಕೈಗಳು ಇರುವ ವಿಷಯ ಹರಿತಾಗೆ ಗೊತ್ತಿಲ್ಲ. ಒಂದ್ ವೇಳೆ ಗೊತ್ತಾದ್ರೆ ಏನ್ ಮಾಡ್ತಾಳೋ ಏನೋ ಅಂತ ನನಗ್ ಭಯ ಆಗ್ತಿದೆ ಅಮ್ಮ. ಹೆದರ್ಬೇಡಮ್ಮ, ಹರಿತಾಗೆ ನಿನಗೆ ಮಾಂತ್ರಿಕ ಕೈಗಳು ಇರುವ ವಿಷಯ ಗೊತ್ತಾದ್ರೆ ಅವಳೇ ನಿನ್ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾಳೆ. ನೀನು ಹೆದರ್ಬೇಡ, ಹೋಗಿ ಅಡ್ಗೆ ಕೆಲ್ಸ ಶುರು ಮಾಡು. ಎಲ್ಲ ದಿನಗಳ ಥರ ಇವತ್ತು ಚೆನ್ನಾಗಿರುತ್ತೆ, ಹೋಗು. ಸರಿಯಮ್ಮ. ಹಾಗಂತ ಹೇಳಿದಾಗ ಫೋಟೋ ಪುನಃ ನಾರ್ಮಲ್ ಆಗಿ ಆಯ್ತು. ಚಂದ್ರಿಕಾ ಬ್ಯಾಗ್ ಹಾಕೊಂಡು ಹೊರಗಡೆ ಬಂದ್ಲು. ಅಕ್ಕ ತಂಗಿ ಇಬ್ರು ಸ್ಕೂಟಿಯಲ್ಲಿ ಅಲ್ಲಿಂದ ಹೊರಟ್ರು. ಅಕ್ಕ, ಸುಮಾರು ದಿನದಿಂದ ನಾನೊಂದು ಕೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಕೇಳಲಾ? ಯಾವ ವಿಷಯದ ಬಗ್ಗೆನೆ? ಅದೇ ಅಕ್ಕ, ನಮ್ಮ ಕ್ಯಾಟ್ರಿಂಗ್ ಬಗ್ಗೆನೆ. ಕ್ಯಾಟ್ರಿಂಗ್ ಬಗ್ಗೆನಾ? ಕೇಳು, ಅದಕ್ಕ್ಯಾಕೆ ಯೋಚನೆ ಮಾಡ್ತೀಯಾ? ನಾವು ಯಾವ ಫಂಕ್ಷನ್ಗೆ ಅಡ್ಗೆ ಮಾಡಿದ್ರು ಕೂಡ ಬಂದವರು ಎಲ್ರು ಕೂಡ ನಿಮ್ಮ ಅಕ್ಕನ ಕೈಯಲ್ಲಿ ಏನೋ ಮಾಂತ್ರಿಕ ಶಕ್ತಿ ಇದೆ, ಅವಳು ಏನ್ ಮಾಡಿದ್ರು ಅದು ತುಂಬಾ ಚೆನ್ನಾಗಿದೆ, ಊಟ ಮಾಡ್ಕೊಂಡು ನಾವು ತೃಪ್ತಿಯಾಗಿ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ರು. ಅವ್ರೆಲ್ರೂ ಹೇಳೋ ಹಾಗೆ ನಿನ್ ಕೈಯಲ್ಲಿ ನಿಜವಾಗ್ಲೂ ಏನಾದ್ರೂ ಮಾಂತ್ರಿಕ ಶಕ್ತಿ ಇದೆಯಾ ಅಕ್ಕ? ಹಾಗಂತ ಹರಿತಾ ಕೇಳಿದಾಗ ಚಂದ್ರಿಕಾ ಸ್ವಲ್ಪ ಹೆದ್ರದ್ಲು. ಹರಿತಾ ಪುನಃ ಕೇಳಿದಾಗ ಚಂದ್ರಿಕಾ ಅವಳ ಹತ್ರ, ನನ್ ಕೈಯಲ್ಲಿ ಎಲ್ಲಿದೆ ಮಾಂತ್ರಿಕ ಶಕ್ತಿ? ಆ ಮಾಂತ್ರಿಕ ಶಕ್ತಿ ಇರೋ ಕೈಗಳು ಹೇಗಿರುತ್ತೆ? ಆ ನನ್ ಕೈಯೆಲ್ಲ ಸಾಧಾರಣ ಕೈ ತಾನೆ ಹರಿತಾ. ನನಗೆ ಮಾಂತ್ರಿಕ ಕೈಗಳು ಇದ್ದಿದ್ರೆ ನೀನು ನೋಡ್ತಾ ಇರ್ಲಿಲ್ವಾ? ಯಾವತ್ತಾದ್ರೂ ನೀನ್ ಆ ರೀತಿ ನೋಡಿದೀಯಾ? ಹಾಗಂತ ಕೇಳಿದ್ಲು. ಇಲ್ಲ ಅಕ್ಕ, ನಾನು ಯಾವಾಗ್ಲೂ ನೋಡಿದ್ದಿಲ್ಲ. ಅದಕ್ಕೆ ಎಲ್ರು ಮಾತಾಡೋದು ಕೇಳಿಸ್ಕೋಬೇಡ, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಹಾಗೆ ಸ್ವಲ್ಪ ಸಮಯದಲ್ಲಿ ಹರಿತಾ ಚಂದ್ರಿಕಾ ಇಬ್ರು ಕೂಡ ಫಂಕ್ಷನ್ ನಡೆಯುವ ಜಾಗಕ್ಕೆ ಬಂದ್ರು. ಇಬ್ರು ಇಳಿದು ಅಲ್ಲಿಂದ ಅಡಿಗೆ ಮಾಡೋ ಜಾಗಕ್ಕೆ ಹೋದ್ರು. ತರಕಾರಿಗಳು, ಮಾಂಸಗಳು, ಅಡಿಗೆ ಮಾಡಕ್ಕೆ ಬೇಕಾಗಿರೋ ಎಲ್ಲಾನು ಅಲ್ಲಿತ್ತು. ಹರಿತಾ, ನೀನು ತರಕಾರಿ ಕಟ್ ಮಾಡ್ತಾ ಇರೋ, ನಾನು ಅನ್ನ ಒಂದು ಒಲೆಯಲ್ಲಿ ಚಿಕನ್ ಒಂದು ಒಲೆಯಲ್ಲಿ ಮಾಡ್ತಾ ಇರ್ತೀನಿ. ಹಾಗಾದ್ರೆ ಮಟನ್ ಅಕ್ಕ? ಅದು ಚಿಕನ್ ಆದ್ಮೇಲೆ ಮಾಡ್ಬೋದು, ಒಂದೊಂದಾಗಿ ಮಾಡ್ಬೇಕಲ್ವಾ? ಸರಿ ಅಕ್ಕ. ಹಾಗೆ ಹರಿತಾ ಹೋಗಿ ನಿಂತ್ಕೊಂಡು ತರಕಾರಿ ಕಟ್ ಮಾಡ್ತಾ ಇದ್ಲು. ಈ ಕಡೆ ಚಂದ್ರಿಕಾ ಒಂದು ಒಲೆಯಲ್ಲಿ ಅನ್ನ ಇಟ್ಟಿದ್ಲು, ಇನ್ನೊಂದು ಒಲೆಯಲ್ಲಿ ಚಿಕನ್ ಮಾಡ್ತಾ ಇದ್ಲು. ಆವಾಗ ಅವಳು ಸೌಟುಗೋಸ್ಕರ ಹುಡುಕ್ತಾ ಇದ್ಲು. ಅಲ್ಲೆಲ್ಲೋ ಸೌಟು ಕಾಣಿಸ್ಲಿಲ್ಲ. ಸ್ವಲ್ಪ ದೂರದಲ್ಲಿರುವ ಒಂದ್ ಚೇರಲ್ಲಿ ಆ ಸೌಟು ಇತ್ತು. ಹರಿತಾ, ಆ ಸೌಟಿದೆ ನೋಡು, ಅದನ್ನ ಸ್ವಲ್ಪ ತಗೊಂಡ್ ಬಾ. ಅಕ್ಕ, ನಾನ್ ತರಕಾರಿ ಕಟ್ ಮಾಡ್ತಿದ್ದೀನಿ, ನೀನೇ ಹೋಗಿ ತಗೋ. ಸರಿ. ಹಾಗಂತ ಹೇಳಿ ಸುತ್ತಮುತ್ತ ಯಾರಾದ್ರೂ ಇದ್ದಾರಾ ಅಂತ ಚಂದ್ರಿಕಾ ನೋಡಿದ್ಲು. ಆಮೇಲೆ ಅವಳ ಕೈಯನ್ನ ಚಾಚದ್ಲು. ಅವಳ ಉದ್ದ ಕೈ ಹೋಗಿ ಆ ಸೌಟನ್ನ ತಗೊಂಡ್ ಬಂತು. ಅದನ್ನು ನೋಡಿದ ಹರಿತಾ ಮೂರ್ಛೆ ಹೋಗಿ ಬಿದ್ಬಿಟ್ಲು. ಈ ವಿಷಯ ಚಂದ್ರಿಕಾಳಿಗೆ ಗೊತ್ತಿರ್ಲಿಲ್ಲ. ಅವಳು ಚಿಕನ್ ಅನ್ನ ಎಲ್ಲ ಮಾಡಿದ್ಮೇಲೆ ಹರಿತಾ ಹತ್ರ ಹೋಗಿ ನೋಡಿದಾಗ ಹರಿತಾ ಕೆಳಗಡೆ ಇದ್ಲು. ಎಲ್ಲೋದ್ರೆ ಇವಳು ಮಲ್ಕೊಂಡ್ ನಿದ್ರೇನೆ ಮಾಡ್ತಾಳೆ ಹಾಗಂತ ಅನ್ಕೊಂಡು ಅವಳು ತರಕಾರಿ ಕಟ್ ಮಾಡಿ ಚಿಕನ್, ಮಟನ್, ಅನ್ನ, ಸಾಂಬಾರ್, ರಸಂ ಎಲ್ಲಾನು ರೆಡಿ ಮಾಡಿದ್ಲು. ಎಲ್ಲ ಕೂಡ ಘಮಘಮ ಅಂತ ವಾಸನೆ ಬರ್ತಾ ಇತ್ತು. ರಾಘವಯ್ಯ ಮಾಸ್ಟರ್ ವರುಣ್ ಜೊತೆ ಸೇರಿ ಅಲ್ಲಿಗೆ ಬಂದ್ರು. ಉಳಿದ ಹಣನ ಕೊಟ್ಟು, ಈ ವಾಸನೆನೇ ಹೇಳ್ತಾ ಇದೆ ಅಮ್ಮ, ನೀನ್ ಮಾಡಿದ ಅಡಿಗೆ ಹೇಗಿದೆ ಅಂತ. ಇನ್ನು ಯಾವಾಗ್ಲೂ ಬೇಕಾದ್ರೆ ನಾನು ಕರಿತೀನಿ, ಸರಿನಾ? ಹಾಗಂತ ಅವ್ರು ಹೇಳಿದ್ರಿಂದ ಹರಿತಾನ ಕರ್ಕೊಂಡು ಚಂದ್ರಿಕಾ ಮನೆಗ್ ಬಂದ್ಲು. ಅಕ್ಕ, ನಿಜವಾಗ್ಲೂ ನಿನ್ನ ಕೈಗಳು ಮಾಂತ್ರಿಕ ಕೈಗಳಲ್ವಾ? ನೀನ್ ನೋಡಿದ್ಯೇನೆ? ನೋಡ್ದೆ ಅಕ್ಕ, ಆದ್ರೆ ಇಷ್ಟ್ ದಿನ ಯಾಕೆ ನನ್ನ ಹತ್ರ ನೀನ್ ಹೇಳಲೇ ಇಲ್ಲ? ಸಮಯ ಸಂದರ್ಭ ಬರ್ಲಿಲ್ಲಮ್ಮ, ಇವಾಗ ಬಂದಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಹೆಣ್ಮಕ್ಳು ಹುಟ್ಟಿದ್ರು ಅಂತ ಅಪ್ಪ ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಟ್ರಂತೆ. ಅಮ್ಮನಿಂದ ನಮ್ಮಿಬ್ರನ್ನ ನೋಡ್ಕೊಳಕ್ಕಾಗ್ದೆ ಸತ್ತೋಗೋಣ ಅಂತ ಒಂದು ನದಿ ತೀರಕ್ಕೆ ಹೋದ್ರಂತೆ. ಅಮ್ಮ ಕಷ್ಟದಿಂದ ಕೂತ್ಕೊಂಡಿದ್ದಾಗ ಅಲ್ಲೊಂದು ದೇವತೆ ಬಂದ್ರಂತೆ. ಆ ದೇವತೆ ಅಮ್ಮನಿಗೋಸ್ಕರ ಈ ಮಾಂತ್ರಿಕ ಕೈಗಳನ್ನ ಕೊಟ್ರು. ಅಮ್ಮ ಸತ್ತೋಗುವಾಗ ಆ ಮಾಂತ್ರಿಕ ಕೈಗಳನ್ನ ನಿನಗ್ ಕೊಟ್ಬಿಟ್ಟು ಹೋದ್ರು. ಇವಾಗ ಆ ಮಾಂತ್ರಿಕ ಕೈಗಳಿಂದ ಅಡಿಗೆ ಮಾಡಿ ನೀನ್ ನನ್ನ ನೋಡ್ಕೊಳ್ತಿದ್ಯಾ? ಹೌದಮ್ಮ. ಸರಿ ಅಕ್ಕ, ನೀನ್ ಆ ಮಾಂತ್ರಿಕ ಕೈಗಳನ್ನ ಒಳ್ಳೇದಕ್ಕೋಸ್ಕರ ತಾನೇ ಉಪಯೋಗ ಮಾಡ್ತಾ ಇದೀಯಾ? ನಾನು ಯಾರತ್ರನೂ ಹೇಳಲ್ಲ, ನನ್ನಲ್ಲೇ ಇಟ್ಕೊಳ್ತೀನಿ. ಹಾಗಂತ ಅಕ್ಕ ಚಂದ್ರಿಕಾಳಿಗೆ ಮಾತ್ ಕೊಟ್ಲು ಹರಿತಾ. ಚಂದ್ರಿಕಾ ಅವಳ ಹತ್ರ ಇರುವ ಮಾಂತ್ರಿಕ ಕೈಗಳನ್ನ ಉಪಯೋಗ ಮಾಡಿ ಕ್ಯಾಟ್ರಿಂಗ್ ಎಲ್ಲಾನು ಮಾಡಿ ಅದರಲ್ಲಿ ಬರೋ ಹಣದಲ್ಲಿ ತನ್ನ ತಂಗಿನ ಚೆನ್ನಾಗಿ ನೋಡ್ಕೊಂಡ್ಲು. ಇದು ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಧನ್ಯವಾದ, ನಮಸ್ಕಾರ.
ಹಚ್ಚ ಹಸಿರಿನಿಂದ ಕೂಡಿದ ಹೊಲದಲ್ಲಿ ಕೆಲಸ ಮಾಡುವಂತಹ ಸುಬ್ಬಯ್ಯ ಕಾಂತಂ ತುಂಬಾ ಹೊಟ್ಟೆ ಕಿಚ್ಚು ಪಡುವವರು. ಇವರ ಮುಂದೆ ಯಾರಾದ್ರೂ ಸಂತೋಷವಾಗಿದ್ದರೆ ಇವರಿಂದ ತಡ್ಕೊಳಕ್ಕಾಗಲ್ಲ.
ಒಬ್ಬರ ನಡುವೆ ಇನ್ನೊಬ್ಬರ ಬಳಿ ಹೋಗಿ ಯಾರಿಗೂ ಗೊತ್ತಿಲ್ಲದೆ ಜಗಳವನ್ನು ತಂದಾಕ್ತಾ ಇದ್ರು. ಹೀಗೆ ಒಂದು ಸಣ್ಣ ವಿಚಾರ ದೊಡ್ಡ ವಿಚಾರವಾಗಿ ಅವರ ನಡುವೆ ಜಗಳವಾಗಿ ಅವರು ಒಬ್ಬರಿಗೊಬ್ಬರು ದೂರವಾಗುವ ಪರಿಸ್ಥಿತಿ ಬರ್ತಾ ಇತ್ತು. ಅದರಿಂದ ಇವರಿಬ್ಬರನ್ನು ಜಗಳವನ್ನು ಉಂಟು ಮಾಡಿಸುವ ಗಂಡ ಹೆಂಡತಿ ಅಂತ ಕರಿತಾ ಇದ್ರು. ಅದರಿಂದ ಆ ಊರಿನ ಜನರು ಇವರ ಕಣ್ಣು ಮುಂದೆ ಸಿಗದೆ ಇವರಿಗೆ ಕಣ್ಣು ಮರೆಸಿಕೊಂಡು ಹೋಗ್ತಾ ಇದ್ರು. ಏನ್ರಿ, ಈ ಊರಿನ ಜನ ಏನ್ ಮಾಡ್ತಿದ್ದಾರೆ ಅಂತ ನೋಡಿದ್ರಾ? ಆ, ನೋಡ್ತಾ ಇದ್ದೀನಿ. ನಮ್ಮನ್ನ ಕಂಡು ಕಾಣದ ಹಾಗೆ ಹೋಗ್ತಿದ್ದಾರೆ. ನಮ್ಮನ್ನ ನೋಡಿ ತಲೆ ಮರೆಸ್ಕೊಂಡು ಹೋಗ್ತಿದ್ದಾರೆ. ನಾವು ಕೂಡ ನೋಡೋಣ ನೋಡೋಣ ಎಷ್ಟು ದಿನ ನಮ್ ಜೊತೆಯಿಂದ ತಪ್ಪಿಸ್ಕೊಂಡು ಹೋಗ್ತಾರೆ ಅಂತ. ಒಂದಲ್ಲ ಒಂದಿನ ಅವ್ರು ನಮ್ ಜೊತೆ ಸಿಕ್ಕೇ ಸಿಗ್ತಾರಲ್ವಾ, ಆವಾಗ ಅವ್ರ ಕತೆನ ನಾವು ನೋಡ್ಕೊಳ್ಳೋಣ ಕಾಂತಂ. ಅದುವರೆಗೂ ನನ್ನಿಂದ ಹೀಗೇನೆ ಇರ್ಲಿಕ್ಕೆ ಆಗೋದಿಲ್ಲ ಕಣ್ರಿ. ಯಾರಾದ್ರೂ ಯಾವಾಗಾದ್ರೂ ಸಿಗ್ತಾರಾ, ಅವರ ಮಧ್ಯೆ ಜಗಳವನ್ನು ಉಂಟು ಮಾಡೋಣ ಅಂತ ನನ್ನ ಮನಸ್ಸು ಆಲೋಚನೆ ಮಾಡ್ತಾನೇ ಇರುತ್ತೆ. ಹೀಗೆ ಜಗಳವನ್ನು ತಂದಾಕ್ದೇ ಇದ್ರೆ ನನಗೆ ಆ ದಿನ ಕೆಲ್ಸನೇ ನಡೆಯೋದಿಲ್ಲ ರೀ. ಜಗಳ ತಂದಾಕಿದ್ರೇನೆ ನನಗೆ ಸಂತೋಷ ಆಗೋದು. ಹಾಗೆ ಅಲ್ಲ ಕಾಂತ, ನಾವಿವಾಗ ಕೆಲಸ ಮಾಡ್ಲಿಕ್ಕೆ ತಾನೇ ಬಂದಿರೋದು. ನನಗೆ ನಿಮ್ಮ ಮಾತನ್ನೆಲ್ಲ ಕೇಳಕ್ಕಾಗೋದಿಲ್ಲ ರೀ. ಹೀಗೆ ಕಾಂತ ಅವಳ ಹೊಲದಲ್ಲಿ ನಿಂತ್ಕೊಂಡು ದೂರದಲ್ಲಿ ನೋಡ್ತಾ ಇರುವಾಗ ಅಲ್ಲಿ ಒಂದು ಹಸು ಮತ್ತು ಕರು ದೂರದ ಹೊಲದಲ್ಲಿ ಮರದ ಕೆಳಗೆ ಆಟವನ್ನು ಆಡ್ತಾ ಇರುವುದನ್ನು ನೋಡಿದ್ರು. ಅದೇ ಸಮಯಕ್ಕೆ ಅಕ್ಕ ಚಂದ್ರಿಕಾ ತಂಗಿಯಾದ ಹರಿತಾ ತಲೆಯ ಮೇಲೆ ಹುಲ್ಲಿನ ಕಟ್ಟನ್ನು ಹಿಡಿದುಕೊಂಡು ಅವರು ಕೂಡ ಆ ಹಸು ಕರುವನ್ನು ನೋಡಿ ಸಂತೋಷ ಪಡುತ್ತಾ ಅದರ ಬಳಿ ಬಂದ್ರು. ಗೋಮಾತಾ, ಇಷ್ಟೊತ್ತು ನೀವು ಆಟಾಡ್ತಾ ಇದ್ರಲ್ವಾ, ಬನ್ನಿ, ಸಮಯ ಆಗ್ತಿದೆ, ಇವಾಗ ಮನೆಗೆ ಹೋಗೋಣ. ಮನೆಗ? ಇವಾಗ ತಾನೇ ಬಂದಿದ್ದು, ಹೊಟ್ಟೆ ತುಂಬ ತಿನ್ಬೇಕಲ್ವಾ? ಏನ್ ನೀವು, ನಾನು ಅಕ್ಕ ನೀವು ಇಲ್ಲಿರುವ ಹುಲ್ಲನ್ನು ತಿಂತೀರಾ ಅಂತ ಆ ಕಡೆ ಎಲ್ಲೋ ಹೋಗಿ ಹುಲ್ಲನ್ನು ಹುಡುಕಿಕೊಂಡು ತಗೊಂಬಂದ್ರೆ ಇನ್ನೂ ತಿಂದಾಗಿಲ್ಲ ಅಂತ ಹೇಳ್ತಿದ್ದೀರಾ? ನನ್ನ ಮಗು ನನ್ನ ಜೊತೆ ಆಟಾಡ್ಬೇಕು ಅಂತ ನನ್ನ ಕರೆದಾಗ ನಾನು ನನ್ನ ಮಗು ಜೊತೆ ಸೇರಿ ಆಟಾಡ್ತಾ ಇದ್ದೆ. ನಾವೀಗೆ ಆಟಾಡಿ 2-3 ದಿನಗಳು ಕಳೆದೇ ಹೋಯ್ತು. ನನಗೂ ನನ್ನ ಮಗುಗೂ ಆಟಾಡ್ಬೇಕು ಅಂತ ಅನ್ಸ್ತು, ಅದಕ್ಕೇನೆ ನಾವು ಸ್ವಲ್ಪ ಹೊತ್ತು ಆಟಾಡ್ತೀವಿ. ಸರಿ ಸರಿ ಗೋಮಾತಾ, ಇವಾಗ ನಮ್ನ ಏನ್ ಮಾಡಕ್ ಹೇಳ್ತಿದೀಯಾ? ಮೊದಲು ನಿಮ್ಮ ತಲೆ ಮೇಲಿರುವ ಭಾರವನ್ನು ಕೆಳಗಡೆ ಇಳಿಸಿ. ಹಾಗೆ ಹೇಳಿದ ತಕ್ಷಣ ಅಕ್ಕ ತಂಗಿ ಇಬ್ರು ತಲೆ ಮೇಲಿರುವ ಹುಲ್ಲನ್ನು ಕೆಳಗೆ ಇಳಿಸಿ ಹತ್ತಿರ ಬಂದ್ರು. ನಾನು ನನ್ನ ಮಗು ಆಟಾಡ್ತೀವಿ, ಅದೇ ರೀತಿ ಅಕ್ಕ ತಂಗಿಯರಾದ ನೀವು ಕೂಡ ಸಂತೋಷವಾಗಿ ಆಟಾಡಿ. ನನಗೆ ಮಗು ಆದ ದಿನದಿಂದ ನೀವಿಬ್ರೂ ಚೆನ್ನಾಗಿ ಆಟಾಡ್ಲೇ ಇಲ್ಲ. ಹೌದು, ನಿನಗೆ ಕರು ಹುಟ್ಟುವ ಸಮಯ ಆಯಿತು ಅಂತ ನಾವಿಬ್ರು ನಿನ್ ಮೇಲೇನೆ ತುಂಬಾ ಎಚ್ಚರ ತಗೊಂಡಿದ್ದು. ಮಗು ಹುಟ್ಟಿದ ಮೇಲೆ ನಮ್ಗೆ ಕೆಲ್ಸ ಕೂಡ ಜಾಸ್ತಿ ಆಯಿತು. ನಮಗೂ ಕೂಡ ನಿನ್ನ ನೋಡ್ಕೊಳ್ಳುವ ಜವಾಬ್ದಾರಿ ಇದೆ ಅಲ್ವಾ? ಕೆಲ್ಸ ಮಾಡೋಣ.
ಏನ್ ಗೋಮಾತಾ ಕೆಲ್ಸ? ನಾವು 4 ಜನ ಕಣ್ಣ ಮುಚ್ಚೆ ಆಟವನ್ನು ಆಡೋಣ. ಆಟಾಡೋಣ. ನಾವು ಕೂಡ ಹೀಗೆ ಆಟಾಡಿ ತುಂಬಾ ದಿನಗಳಾಯಿತು. ಅಕ್ಕ, ನಾವು ಕೂಡ ಎಲ್ಲ ಕಷ್ಟಗಳನ್ನು ಮರೆತು ಇವರ ಜೊತೆ ಸೇರಿ ಆಟವನ್ನಾಡೋಣ. ನೀವೆಲ್ಲರೂ ಒಪ್ಪಿಕೊಂಡ ನಂತರ ನಾನ್ ಮಾತ್ರ ಯಾಕೆ ಬೇಡ ಅಂತ ಹೇಳ್ತೀನಿ? ಇನ್ನೂ ಕತ್ತಲಾಗಲು ತುಂಬಾ ಹೊತ್ತು ಇದೆ ಅಲ್ವಾ? ಬನ್ನಿ ಆಟಾಡೋಣ. ಸರಿ, ಹಾಗಾದ್ರೆ ನೀವು 3 ಜನ ಹೋಗಿ ಅವಿತು ಕೂತ್ಕೊಳ್ಳಿ, ನಾನ್ ನಿಮ್ನ ಹಿಡಿತೀನಿ. ಸರಿ ಗೋಮಾತಾ, ನೀನು ಹೋಗಿ 1 2 ಹೇಳು, ಎಲ್ಲರೂ ಹೋಗಿ ಅವಿತು ಕುಳಿತ್ಕೋತೀವಿ. ಹೀಗೆ ಹೇಳಿದ ತಕ್ಷಣ ಗೋಮಾತಾ ಕಣ್ಣನ್ನು ಮುಚ್ಚಿಕೊಂಡು ಲೆಕ್ಕ ಮಾಡಲು ಆರಂಭಿಸಿತು. 1 2 3. ಹೀಗೆ ಗೋಮಾತಾ ಕಣ್ಣನ್ನು ಮುಚ್ಚಿಕೊಂಡಾಗ ಕರು ಹೋಗಿ ಮರದ ಹಿಂದೆ, ಹಾಗೇನೆ ಅಕ್ಕ ತಂಗಿ ಇಬ್ರು ಆ ಕಡೆ ಈ ಕಡೆ ಹೋಗಿ ಅವಿತು ಕುಳಿತುಕೊಂಡ್ರು. ಚಂದ್ರಿಕಾ ಹುಲ್ಲಿನ ಹಿಂದೆ, ಹರಿತಾ ಮಣ್ಣಿನ ಹಿಂದೆ ಅವಿತು ಕುಳಿತುಕೊಂಡ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಗೋಮಾತಾ ಕಣ್ಣನ್ನು ತೆರೆದು ಆ ಕಡೆ ಈ ಕಡೆ ನೋಡಿತು. ಆದರೆ ಅದಕ್ಕೆ ಯಾರೂ ಕೂಡ ಸಿಗಲಿಲ್ಲ. ತಕ್ಷಣ ಅದು ಸ್ವಲ್ಪ ಮುಂದೆ ಬಂದು ಯಾರಾದ್ರ ಇದ್ದಾರಾ ಅಂತ ನಿಂತು ನೋಡಿತ್ತು. ಈ ಹುಲ್ಲಿನ ಹಿಂದೆ ನಿಜವಾಗ್ಲೂ ಯಾರೋ ಒಬ್ರು ಇದ್ದಾರೆ ಹಾಗೆ ಅಂತ ಹುಲ್ಲಿನ ಹಿಂದೆ ಬಂದು ನೋಡಿದಾಗ ಅಲ್ಲಿ ಅದಕ್ಕೆ ಚಂದ್ರಿಕಾ ಸಿಕ್ಕಾಕೊಂಡ್ಲು. ಗೋಮಾತ ಸಂತೋಷಪಟ್ಟು, ಚಂದ್ರಿಕಾ, ನಾನ್ ನಿನ್ನ ನೋಡ್ಬಿಟ್ಟೆ, ನೀನು ಮೊದಲನೇ ಸಲ ನನ್ ಜೊತೆ ಸಿಕ್ಕಾಕೊಂಡೆ. ಗೋಮಾತಾ, ನಾನ್ ನಿಮ್ ಜೊತೆ ಸಿಕ್ಕಾಕೊಂಡೆ, ನಾನಿವಾಗ ಮರದತ್ರ ಹೋಗ್ತೀನಿ. ಸರಿ ಚಂದ್ರಿಕಾ, ಹೋಗು, ನಾನು ಹರಿತನ ಕಂಡಿಡ್ದು ಮರದತ್ರ ಕಳಿಸ್ಕೊಡ್ತೀನಿ. ಸರಿ ಗೋಮಾತಾ. ಹೀಗೆ ಚಂದ್ರಿಕಾ ಅಲ್ಲಿಂದ ಹೊರಟು ಮರದತ್ರ ಹೋದ್ಲು. ಆನಂತರ ಹಸು ಮಣ್ಣಿನ ಹತ್ರ ಬಂದು ನಿಂತು ಅಲ್ಲಿ ಅವಿತು ಕುಳಿತಿದ್ದ ಹರಿತನನ್ನು ಕೂಡ ನೋಡಿ, ನಾನಿವಾಗ ಹರಿತನನ್ನು ಕೂಡ ಕಂಡು ಹಿಡಿದು ಬಿಟ್ಟೆ ಹಾಗೆ ಹೇಳಿ, ಗೋಮಾತಾ, ನೀವು ನನ್ನ ಕಂಡು ಹಿಡಿದ್ರಾ? ಸರಿ, ನೀವು ಹೋಗಿ ನಿಮ್ಮ ಮಗಳನ್ನು ಹುಡುಕಿ, ನಾನು ಮರದತ್ರ ಹೋಗಿ ಕೂತಿರ್ತೀನಿ. ನನ್ನ ಮಗುನ ಕರೀಲಿಕ್ಕೆ ನಾನು ಹೋಗ್ಬೇಕು ಅಂತ ಇಲ್ಲ ಹರಿತಾ. ನಾನು ಜೋರಾಗಿ ಬಂದು ಕಿರಿಚಿಕೊಂಡ್ರೆ ನನ್ನ ಶಬ್ದ ಕೇಳಿ ನನ್ನ ಮಗಳು ನನ್ನ ಹತ್ರ ಬರ್ತಾಳೆ, ನೋಡ್ತೀಯಾ? ಹೀಗೆ ಜೋರಾಗಿ ಶಬ್ದ ಮಾಡಿ ಕರೆಯಿತು. ಅಷ್ಟೇ, ಮರದ ಹಿಂದೆ ಅವಿತು ಕುಳಿತಿದ್ದ ಕರು ಸಂತೋಷದಿಂದ ಓಡಿ ಬಂದು ತನ್ನ ತಾಯಿಯನ್ನು ತಬ್ಬಿಕೊಂಡಿತ್ತು. ಅದನ್ನು ನೋಡಿ ಹರಿತಾ ಸಂತೋಷ ಪಡುತ್ತಾ ಮರದತ್ರ ಬಂದ್ಲು. ಅಲ್ಲಿ ಚಂದ್ರಿಕಾ ಹರಿತಾ ಮಾತಾಡ್ತಾ ಇದ್ರು. ಅದನ್ನು ದೂರದಿಂದ ನೋಡಿದ ಕಾಂತಂ ತುಂಬಾನೇ ಸಂತೋಷಪಟ್ಲು. ಏನ್ರಿ, ನನ್ ಕಣ್ಣಿಗೆ ಆ ಚಂದ್ರಿಕಾ ಹರಿತಾ ಅಕ್ಕ ತಂಗಿ ಇಬ್ರು ಇದ್ದಾರಲ್ವಾ, ಅವರೇ ಸಿಕ್ಕಾಕೊಂಡ್ರು. ಅಲ್ಲಿ ದೂರದಲ್ಲಿ ಅವರ ಹಸು ಕರು ಜೊತೆ ಆಟಾಡ್ತಿದ್ದಾರೆ. ಇವತ್ತಿಂದ ನಾವು ಅವ್ರನ್ನ ಅಳಿಸ್ತೀವಿ ಅಲ್ಲ ಕಾಂತಂ. ಹೀಗೆ ಅವರ ಹೆಮ್ಮೆಯ ಬಗ್ಗೆ ನೋಡಿ ಅವರು ಸಂತೋಷಪಟ್ರು. ಚಂದ್ರಿಕಾ ಮನೆಯಲ್ಲಿ ಬಟ್ಟೆ ಒಗಿತಾ ಇದ್ದಾಗ ಕಾಂತಂ ಬಂದು ಕಲ್ಲು ಮೇಲೆ ಕೂತ್ಕೊಂಡ್ಲು. ಕಾಂತಂ ಅಲ್ಲಿಗೆ ಹೋಗಿರುವುದು ಚಂದ್ರಿಕನಿಗೆ ಇಷ್ಟನೇ ಆಗಿರ್ಲಿಲ್ಲ. ಕಾಂತ ಹರಿತನ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನು ಹೇಳ್ತಾ ಇದ್ಲು. ಆ ಮಾತುಗಳನ್ನು ಕೇಳಿ ಚಂದ್ರಿಕನಿಗೆ ತುಂಬಾನೇ ಕೋಪ ಬಂತು.
ಏನ್ ಚಿಕ್ಕಮ್ಮ ನೀವು ಹೇಳೋದು? ಹರಿತಾ ನನ್ ಬಗ್ಗೆ ಹಾಗೆ ಹೇಳಿದ್ಲಾ? ಹೌದು ಕಣೇ, ಹರಿತಾ ನಿನ್ನ ಸ್ವಂತ ಅಕ್ಕನ ರೀತಿ ನೋಡ್ತಾ ಇಲ್ಲ. ಒಂದು ದಿನ ನಾನು ರಸ್ತೆಯಲ್ಲಿ ಬರುವಾಗ ನಿನ್ನ ಅಕ್ಕ ಹೇಗಿದ್ದಾಳೆ ಅಂತ ಒಂದು ಮಾತು ಕೇಳಿದೆ. ಅದಕ್ಕೆ ಅವಳು ನನ್ನ ಅಕ್ಕನವಳು ಸವತಿ ಅಕ್ಕ ಹಾಗೆ ಅಂತ ಕೇಳಿ ಅಂತ ತುಂಬಾ ಕೋಪದಿಂದ ಹೇಳಿದ್ಲು. ಅವಳ ಮಾತು ಕೇಳಿ ನನಗೆ ತುಂಬಾನೇ ದುಃಖ ಆಗ್ಬಿಡ್ತು. ಹೀಗೆ ನೀಲಿ ಕಣ್ಣೀರನ್ನು ಹಾಕಿದ್ಲು. ಆನಂತರ ಹರಿತನ ಬಗ್ಗೆ ತುಂಬಾ ಕೆಟ್ಟದಾಗಿ ಹೇಳಿ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಸಾಧಾರಣವಾಗಿ ಬಟ್ಟೆನ ಒಗಿತಾ ಇದ್ಲು. ನಾನು ಅವಳನ್ನ ನಂಬಿಬಿಟ್ಟೆ ಅಂತ ಅವಳು ನನ್ನ ಜೊತೆ ಎಲ್ಲ ಹೇಳಿ ಹೋಗ್ತಿದ್ದಾಳೆ, ಆದ್ರೆ ನಾನು ಅವಳ ಮಾತು ಕೇಳಿ ನಂಬ್ತೀನಾ? ಹೀಗೆ ಆಲೋಚನೆ ಮಾಡಿ ಚಂದ್ರಿಕಾ ಅವಳ ಕೆಲಸವನ್ನು ಅವಳು ಮಾಡ್ತಾ ಇದ್ಲು. ಹೊಲದತ್ರ ಹರಿತಾ ಹಸುವನ್ನು ಮೇಯಲು ಬಿಟ್ಟು ಒಂದು ಕಡೆ ನಿಂತಿದ್ಲು. ಅವಳನ್ನು ನೋಡಲು ಸುಬ್ಬಯ್ಯ ಅಲ್ಲಿಗೆ ಹೋದ್ರು. ಚಂದ್ರಿಕನ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನು ಹೇಳ್ತಾ ಇದ್ಲು. ಆ ಮಾತನ್ನು ಕೇಳಿ ಸಣ್ಣ ಹುಡುಗಿ ನಿಜ ಅಂತ ನಂಬಿಯೇ ಬಿಟ್ಲು. ಹೌದಾ ಚಿಕ್ಕಪ್ಪ, ನೀವು ಹೇಳಿದ ಮೇಲೇನೆ ನನ್ನ ಅಕ್ಕ ನನ್ನ ಜೊತೆ ನಡ್ಕೊಳ್ಳುವ ವಿಧಾನವನ್ನು ಆಲೋಚನೆ ಮಾಡಿದಾಗ ನನಗೂ ಅದೇ ಅನ್ಸುತ್ತೆ. ನಾನು ಯಾವುದು ಕೇಳಿದ್ರೂ ಏನಾದರೂ ಒಂದು ನನ್ನ ಹೇಳ್ತಾನೆ ಇರ್ತಾಳೆ. ಅದೆಲ್ಲ ಯಾಕೆ ಅಂತ ಇವಾಗ ತಾನೇ ನನಗೆ ಅರ್ಥ ಆಗ್ತಿರೋದು. ಹೀಗೆ ಹೇಳಿ ಸುಬ್ಬಯ್ಯ ಸಂತೋಷ ಪಡ್ತಾ ಇರುವಾಗ ಅವನ ಹಿಂದೆಯಿಂದ ಹಸು ಬಂದು ಅವನನ್ನು ಜೋರಾಗಿ ಬಂದು ಗುದ್ದಿತು. ಅಷ್ಟೇ, ಅವನು ಕೆಸರಲ್ಲಿ ಬಂದು ಬಿದ್ದ. ಅವನನ್ನು ನೋಡಿ ಹಸು ಕೂಡ ಸಂತೋಷಪಟ್ಟಿತು. ಹರಿತಾ ಹಸು ಮತ್ತು ಕರುವನ್ನು ಕರ್ಕೊಂಡು ಮನೆಗೆ ಬಂದ್ಲು. ಬಂದವಳು ಅಕ್ಕನ ಜೊತೆ ಮಾತನಾಡದೆ ಕೋಪದಿಂದ ಊಟ ಮಾಡದೆ ಬಂದು ಬೆಡ್ ಮೇಲೆ ರೂಮಲ್ಲಿ ಮಲ್ಕೊಂಡ್ಲು. ಏನಮ್ಮ ತಂಗಿ, ಎಷ್ಟು ಕರೆದ್ರೂ ಬರ್ತಾ ಇಲ್ಲ? ಸುಬ್ಬಯ್ಯ ಚಿಕ್ಕಪ್ಪ ಬಂದಿದ್ರಾ? ಹೌದು, ಬಂದಿದ್ರು ಬಂದಿದ್ರು. ನೀನು ಎಂತವಳು ಏನು ಅಂತ ನನಗೆ ಎಲ್ಲ ಹೇಳಿದ್ರು. ಇಲ್ಲಿ ನೋಡು ತಂಗಿ, ನನ್ಗೆ ಯಾಕೆ ನಿನ್ ಮೇಲೆ ಹೊಟ್ಟೆ ಕಿಚ್ಚು ಬರುತ್ತೆ ಹೇಳಿ ನೋಡೋಣ. ನೀನು ನನ್ನ ತಂಗಿ ಅಲ್ವಾ? ನಾನು ಏನೇ ಮಾಡಿದ್ರು ನಿನ್ನ ಒಳ್ಳೇದಕ್ಕೆ ತಾನೇ ಮಾಡೋದು. ಹೌದೌದು, ನನ್ನ ಒಳ್ಳೇದಕ್ಕೆ ನೀನ್ ಮಾಡೋದು. ನಾನು ಓದ್ತೀನಿ ಅಂದಾಗ ಬೇಡ ಅಂತ ಹೇಳ್ದೆ, ನಾನು ಹೊಸ ಬಟ್ಟೆ ತೆಗಿತೀನಿ ಅಂದ್ರೆ ಬೇಡ ಅಂತ ಹೇಳ್ತಿದ್ದೆ. ಹೀಗೆ ನಾನು ಏನೇ ಕೇಳಿದ್ರು ಬೇಡ ಬೇಡ ಅಂತ ತಾನೇ ಹೇಳ್ತಿರ್ತೀಯಾ? ಸರಿ ತಂಗಿ ಅಂತ ಯಾವಾಗಾದ್ರೂ ಹೇಳಿರ್ತೀಯಾ? ರೀತಾ, ಅಕ್ಕನ್ ಜೊತೆ ಹೀಗೆ ಜಗಳ ಮಾಡ್ಬೇಡ. ಯಾಕೆ ಜಗಳ ಮಾಡ್ಬಾರ್ದು? ನಾನ್ ಮಾಡ್ತೀನಿ, ಹಾಗೇನೆ ಜಗಳ ಮಾಡ್ತೀನಿ. ಇವಾಗ ತಾನೇ ನನಗೆ ಅರ್ಥ ಆಗ್ತಾ ಇದೆ, ನಾನ್ ಚೆನ್ನಾಗಿರೋದು ನಿಮ್ಗೆ ಇಷ್ಟ ಆಗಲ್ಲ. ನನ್ನ ನೋಡಿ ನಿಮ್ಗೆ ಹೊಟ್ಟೆ ಕಿಚ್ಚು ತಾನೇ ಬರೋದು. ಹಾಗೆ ಎಲ್ಲ ಮಾತಾಡ್ಬೇಡ ಹರಿತಾ. ನೀನ್ ಮಾತಾಡ್ತಾ ಇದ್ದೀಯ ಅಂತ ನಾನು ಮಾತಾಡಕ್ಕೆ ಹೋದ್ರೆ ಇನ್ನೂ ತುಂಬಾನೇ ಇದೆ. ಹೊಸ ಬಟ್ಟೆ ತೆಗಿಯೋಣ ಅಂತ ಹೋದ್ರೆ ನನ್ ಬಟ್ಟೆ ಚೆನ್ನಾಗಿದೆ, ನಿನ್ ಬಟ್ಟೆ ಚೆನ್ನಾಗಿಲ್ಲ ಅಂತ ಏನೇನೋ ಹೇಳ್ತೀಯ. ಕೆಲ್ಸ ಮಾಡು ಅಂತ ಹೇಳಿದ್ರೆ ಹೊಟ್ಟೆ ನೋವಾಗ್ತಿದೆ, ತಲೆನೋವಾಗ್ತಿದೆ, ಕೈಕಾಲ್ ನೋವಾಗ್ತಿದೆ ಅಂತ ಕೆಲ್ಸ ಮಾಡ್ಲಿಕ್ಕೆ ಸೋಮಾರಿತನ ಪಟ್ಟು ಪಟ್ಟು ನನ್ನಿಂದ ಕೆಲ್ಸ ಮಾಡಕ್ಕಾಗೋದಿಲ್ಲ ಅಂತೇಳಿ ಸುಮ್ನೆನೆ ಕೂತ್ಕೊಳ್ತೀಯಾ.
ಹೀಗೆ ಚಂದ್ರಿಕಾ ಎಷ್ಟು ಹೇಳಿದ್ರೂ ಹರಿತಾ ಮಾತ್ರ ಕೇಳಲೇ ಇಲ್ಲ. ಹೀಗೆ ಚಂದ್ರಿಕಾ ಕೋಪದಿಂದ ಆ ಕಡೆ ಹೋದ್ಲು. ಹರಿತಾ ಅಳುತ್ತಾ ನಿದ್ರೆಯನ್ನು ಮಾಡಿದ್ಲು. ಇದನ್ನೆಲ್ಲ ಗೋಮಾತಾ ಹೊರಗಿನಿಂದ ಕೇಳ್ಕೊಳ್ತಾನೆ ಇತ್ತು. ಹೀಗೆ ಅಕ್ಕ ತಂಗಿ ಇಬ್ರು ಹಸು ಇರೋದ್ನನ್ನೇ ಮರೆತು ಅದಕ್ಕೆ ತಿನ್ಲಿಕ್ಕೆ ಕೂಡ ಏನೂ ಇಡ್ಲಿಲ್ಲ. ಬೆಳಿಗ್ಗೆ ಗೋಮಾತಾನ ನೋಡ್ಲಿಕ್ಕೆ ಬಂದ್ರು. ಅವರನ್ನು ನೋಡಿ ಗೋಮಾತಾ ಸಂತೋಷಪಟ್ಲು. ಆದರೆ ಇಬ್ಬರು ಏನೂ ಹಾಕದೆ ಮುಖವನ್ನು ತಿರುಗಿಸಿಕೊಂಡು ಹಾಗೇನೆ ಹೋಗ್ಬಿಟ್ರು. ಇವರಿಬ್ಬರು ಹೀಗೆ ಇರಬಾರ್ದು, ಒಬ್ಬರಿಗೊಬ್ಬರು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಲೇಬೇಕು. ಅಕ್ಕನ್ ಜೊತೆ ಹೋಗಿ ತಂಗಿ ಕ್ಷಮೆಯನ್ನು ಕೇಳಿದ್ಲು ಅಂತ, ತಂಗಿ ಜೊತೆ ಹೋಗಿ ಅಕ್ಕ ನಿನ್ನ ಜೊತೆ ಕ್ಷಮೆಯನ್ನು ಕೇಳಿದ್ರು ಅಂತ ಸುಳ್ಳು ಹೇಳ್ಬೇಕು. ಆವಾಗ್ಲೇ ಇವ್ರನ್ನ ಜೊತೆ ಸೇರ್ಸಕ್ಕಾಗೋದು. ಹೀಗೆ ಆಲೋಚನೆ ಮಾಡಿ ಮನೆ ಮುಂದೆ ನಿಂತಿರುವ ಚಂದ್ರಿಕನನ್ನು ನೋಡಲು ಹೋಗಿ, ಚಂದ್ರಿಕಾ, ನಿನ್ನ ತಂಗಿ ಹರಿತಾ ಮಾಡಿದ ತಪ್ಪಿಗೆ ನಿನ್ನ ಬಳಿ ಕ್ಷಮೆಯನ್ನು ಕೇಳಲಿಕ್ಕೆ ಹೇಳಿದ್ಲು. ಗೋಮಾತಾ, ನಾನ್ ನಿನ್ ಮಾತ್ ಕೇಳೋದಿಲ್ಲ, ನನ್ನನ್ನು ಕ್ಷಮಿಸಿಬಿಡಿ. ಹಾಗೆ ಹೇಳಿದ ತಕ್ಷಣ ಗೋಮಾತಾ ಮನೆಯೊಳಗೆ ಕೂತಿದ್ದ ಹರಿತನನ್ನು ನೋಡ್ಲಿಕ್ಕೆ ಅಲ್ಲಿಗೆ ಹೋಯ್ತು. ಹರಿತಾ, ನಿನ್ನ ಮನಸ್ಸಿಗೆ ಬೇಜಾರಾಗುವ ರೀತಿ ಮಾತಾಡಿದ್ದಕ್ಕೆ ನಿಮ್ಮ ಅಕ್ಕ ನಿನ್ ಜೊತೆ ಕ್ಷಮೆ ಕೇಳಿದ್ರು. ನಾನ್ ನನ್ನ ಅಕ್ಕನ ನಂಬದಿಲ್ಲ ಗೋಮಾತಾ. ಆ ಮಾತನ್ನು ಕೇಳಿ ಗೋಮಾತಾ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ನಿಮ್ಮ ಇಬ್ಬರ ಮಧ್ಯೆ ಈ ರೀತಿ ಜಗಳವನ್ನು ತಂದಾಕಿದ ಆ ಸುಬ್ಬಯ್ಯ ಮತ್ತು ಕಾಂತಮ್ಮನನ್ನು ಹೋಗಿ ನೋಡ್ಬೇಕು. ಅವರಿಗೆ ಸರಿಯಾದ ಪಾಠವನ್ನು ಕಲಿಸ್ಬೇಕು. ಅವ್ರು ಬಂದು ಹೇಳಿದ್ರೇನೆ ಇವರು ಸರಿಯಾಗೋದು. ಹೀಗೆ ಕೋಪದಿಂದ ತನ್ನ ಕುತ್ತಿಗೆಯಲ್ಲಿ ಕಟ್ಟಿದ್ದ ದಾರವನ್ನು ಕೂಡ ಬಿಚ್ಕೊಂಡು ಅಲ್ಲಿಂದ ಅವರನ್ನು ನೋಡಲು ಹೋಯಿತು. ಹರಿತ ಮತ್ತು ಚಂದ್ರಿಕಾ ಹೊಲೆಯ ಬಳಿ ಬಂದು ಅಡುಗೆ ಮಾಡದೆ ಒಬ್ಬರಿಗೊಬ್ಬರು ಮುಖವನ್ನು ತಿರುಗಿಸಿಕೊಂಡು ಹೋದ್ರು. ಸುಬ್ಬಯ್ಯ ಮತ್ತು ಕಾಂತಮ್ಮ ಹರಿತ ಮತ್ತು ಚಂದ್ರಿಕನ ನಡುವೆ ಜಗಳವನ್ನು ತಂದಾಕಿದ ಕಾರಣ ಸಂತೋಷ ಪಟ್ಕೊಂಡು ಹೋಗ್ತಾ ಇತ್ತು. ಹಸು ಅವರ ಹಿಂದೆನೆ ಬಂದು ಕಾಂತಮ್ಮನ ಗುದ್ದಿ ಹಾಕಿತ್ತು. ಅಷ್ಟೇ, ಕಾಂತಮ್ಮ ಹಾರಿ ಹೋಗಿ ಕೆಸರಿಗೆ ಬಿದ್ಲು. ಆನಂತರ ಸುಬ್ಬಯ್ಯನನ್ನು ಕೂಡ ತಳ್ಳಿ ಹಾಕಿತ್ತು. ಸುಬ್ಬಯ್ಯ ಕೂಡ ಕೆಸರೊಳಗೆ ಬಂದು ಬಿದ್ದ. ಮರ್ಯಾದೆಯಿಂದ ನೀವಾಗಿ ಬಂದು ಚಂದ್ರಿಕಾ ಮತ್ತು ಹರಿತನ ನಡುವೆ ನಡೆದ ವಿಚಾರವನ್ನು ಹೇಳಿ, ಇಲ್ಲದಿದ್ರೆ ನಾನ್ ನಿಮ್ನ ಸುಮ್ನೆ ಬಿಡೋದಿಲ್ಲ. ಹೀಗೆ ಸ್ವಲ್ಪ ಕೋಪದಿಂದ ಹೇಳಿತು. ಅಯ್ಯೋ ಬೇಡ ಬೇಡ, ನಾವು ಮಾಡಿದ ತಪ್ಪನ್ನು ನಾವೇ ಸರಿಪಡಿಸ್ತೀವಿ ಹಾಗೆ ಅಂತ ಅವರಿಬ್ಬರು ಕೆಸರಿನಿಂದ ಹಾಗೇನೆ ಎದ್ದು ಬಂದು ನಡೆದ ವಿಚಾರವನ್ನು ಚಂದ್ರಿಕಾ ಹರಿತನನ್ನು ನೋಡಿ ಹೇಳಿದ್ರು. ನೀವಿಬ್ಬರು ಹೇಳಿದ್ದನ್ನು ನಾವು ಕೇಳಲಿಲ್ಲ. ನಾವಿಬ್ರು ನಮ್ಮ ಸಂತೋಷಕ್ಕೋಸ್ಕರ ಹೀಗೆ ನಾಟಕ ಮಾಡಿದ್ದು. ನೀವಿಬ್ರು ಹೊಟ್ಟೆ ಕಿಚ್ಚುಪಟ್ಟು ನಮ್ಮ ನಡುವೆ ಜಗಳವನ್ನು ತಂದಾಕ್ಬೇಕು ಅಂತ ಆಲೋಚನೆ ಮಾಡಿದ್ರಿ. ನಾವು ಹೀಗೆ ಆಲೋಚನೆ ಮಾಡ್ದೋ. ನಮ್ಮನ್ನು ಕ್ಷಮಿಸು ಗೋಮಾತ, ಈ ವಿಚಾರವನ್ನು ನಿನ್ನ ಜೊತೆ ಹೇಳಲಿಕ್ಕೆ ಮರ್ತೋಯ್ತು. ನಮ್ಮ ಒಳಗೆ ಈ ರೀತಿ ಕ್ಷಮೆಯೆಲ್ಲ ಯಾಕೆ ಹರಿತಾ? ನನಗೆ ಬೇಕಾಗಿರೋದು ನೀವು ಯಾವಾಗಲೂ ಇಬ್ಬರು ಸಂತೋಷವಾಗಿರ್ಬೇಕು. ನೀವು ಹಾಗೆ ಇದ್ರೆ ನಾನು ಸಂತೋಷ ಪಡ್ತೀನಿ. ನಾವು ಕೂಡ ಇನ್ಮುಂದೆ ಸರಿಯಾಗಿರ್ತೀವಿ ಗೋಮಾತಾ. ಹೀಗೆ ಅವರಿಬ್ಬರು ಅಲ್ಲಿಂದ ಹೊರಟೋದ್ರು. ಆನಂತರ ಅಕ್ಕ ತಂಗಿ ಇಬ್ರು ಸಂತೋಷದಿಂದ ಹಾಲು ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಾ ಇದ್ರು.